ಈ ಮಹಾ ಚುನಾವಣೆಯಲ್ಲಿ ದೇಶದ ಚುನಾವಣಾ ಆಯೋಗ ಎಲ್ಲಿ ಹೋಗಿದೆ? 5 ಹಂತಗಳ ಮತದಾನ ಮುಗಿದ ಬೆನ್ನಿಗೆ ಇಡೀ ದೇಶವನ್ನ ಕಾಡ್ತಾ ಇರುವಂತಹ ಪ್ರಶ್ನೆ ಇದು. ಚುನಾವಣಾ ಆಯೋಗ ಮಾಡಬೇಕಾದಂತಹ ಕೆಲಸವನ್ನ ನ್ಯಾಯಾಲಯಗಳು ಮಾಡಬೇಕಾದಂತಹ ಸ್ಥಿತಿ ಯಾಕೆ ನಿರ್ಮಾಣ ಆಗಿದೆ? ಮಾರ್ಚ್ 16ರಂದು ಪತ್ರಿಕಾಗೋಷ್ಠಿ ಮಾಡಿದಂತಹ ಚುನಾವಣಾ ಆಯೋಗ ಆಮೇಲೆ ಎಲ್ಲಿ ನಾಪತ್ತೆಯಾಗಿ ಹೋಗಿದೆ? 5 ಹಂತಗಳ ಮತದಾನ ನಡೆದ್ರೂ ಆಯೋಗದಿಂದ ಒಂದೇ ಒಂದು ಪತ್ರಿಕಾಗೋಷ್ಠಿ ಯಾಕಾಗಿಲ್ಲ? 2024ರ ಚುನಾವಣೆಯು ಅನೇಕ ದೊಡ್ಡ ಬದಲಾವಣೆಗಳನ್ನು ತರ್ತಾ ಇದೆ. ಈ ಐತಿಹಾಸಿಕ ಚುನಾವಣೆಯಲ್ಲಿ ಚುನಾವಣಾ ಆಯೋಗದ ಪಾತ್ರನೂ ಐತಿಹಾಸಿಕ ಮಟ್ಟದಲ್ಲಿ ಇರಬೇಕಿತ್ತು. ಆದರೆ ಮುಚ್ಚಿಡೋದಕ್ಕೆ ಏನೂ ಇಲ್ಲದಿರುವಾಗಲೂ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಪ್ರಧಾನಿ ವಿರುದ್ಧ ಬಂದಿರುವಂತಹ ದೂರುಗಳ ಬಗ್ಗೆ ಕ್ರಮ ಕೈಗೊಳ್ಳುವಂತಹ ಧೈರ್ಯವನ್ನ ಆಯೋಗ ಯಾಕೆ ತೋರ್ತಾ ಇಲ್ಲ? ಕೋಲ್ಕತ್ತಾ ಹೈಕೋರ್ಟ್ TMC ವಿರುದ್ಧದ ಬಿಜೆಪಿ ಜಾಹೀರಾತುಗಳಿಗೆ ತಡೆಯೊಡ್ಡಿದ್ದು ಅದನ್ನ ನೀತಿ ಸಂಹಿತೆ ಉಲ್ಲಂಘನೆ ಅಂತ ಹೇಳಿದೆ. ಆದ್ರೆ ಕ್ರಮ ಜರುಗಿಸಬೇಕಾದಂತಹ ಚುನಾವಣಾ ಆಯೋಗ ಎಲ್ಲಿದೆ? ಅದ್ರ ಬಗ್ಗೆಯೂ ಕೂಡ ಕೋರ್ಟ್ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ಯಾಕೆ ಚುನಾವಣಾ ಆಯೋಗ ಇಂತಹ ಸ್ಥಿತಿಗೆ ಬಂದ್ಮುಟ್ಟಿದೆ? ಉಲ್ಲಂಘನೆಗಳು ಕಂಡು ಕೂಡಲೇ ಕ್ರಮ ತೆಗೆದುಕೊಳ್ಬೇಕಾದಂತಹ ಹೊಣೆ ಅದರದ್ದು. ಆದ್ರೆ ಬಿಜೆಪಿ ಉಲ್ಲಂಘನೆಗಳು ಯಾಕೆ ಆಯೋಗದ ನಜರಿಗೆ ಬೀಳ್ತಾ ಇಲ್ಲ? ಬಿದ್ರೂ ಕೂಡ ಕ್ರಮ ತೆಗೆದುಕೊಳ್ಳೋದಕ್ಕೆ ಧೈರ್ಯ ಅದಕ್ಕಿಲ್ವಾ? ಚುನಾವಣೆಯ ಘೋಷಣೆಯ ಬಳಿಕ ಮತ್ತೊಂದು ಸುದ್ದಿಗೋಷ್ಠಿಯನ್ನ ಆಯೋಗ ಮಾಡಿನೇ ಇಲ್ಲ. ಯಾಕೆ? ನಿಯಮಿತವಾಗಿ ಯಾಕದು ಸುದ್ದಿಗೋಷ್ಠಿಗಳನ್ನ ಮಾಡ್ತಾ ಇಲ್ಲ? ಮೋದಿ ಹೇಳಿಕೆಗಳ ವಿಚಾರಕ್ಕೆ JP ನಡ್ಡಾಗೆ ನೋಟಿಸ್ ನೀಡಿದಂಥ ಆಯೋಗ ನಡ್ಡಾ ಉತ್ತರ ಬಂದ ಬಳಿಕ ಏನ್ ಕ್ರಮವನ್ನು ಕೈಗೊಳ್ತು? ಯಾರಿಗೂ ಗೊತ್ತಿಲ್ಲ. ನಡ್ಡಾ ಉತ್ತರ ಕೊಟ್ಟು ವಾರಾನೇ ಆಗೋಗಿದೆ. ಕ್ರಮ ತೆಗೆದುಕೊಳ್ಬೇಕಾದಂಥ ಆಯೋಗ ಏನ್ ಮಾಡ್ತಿದೆ? ಚುನಾವಣೆ ಮುಗಿದ ಬಳಿಕ ನಿರ್ಧಾರ ತೆಗೆದುಕೊಳ್ಳುತ್ತಾ ಅದು? ಯಾಕದು ಬಿಜೆಪಿಯವರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳದೆ ಸುಮ್ಮನೆ ಕೂತಿದೆ? ನೀತಿ ಸಂಹಿತೆ ಉಲ್ಲಂಘನೆ ವಿರುದ್ಧ ತಕ್ಷಣ ಕ್ರಮ ಅಂತ ಮಾರ್ಚ್ 16ರಂದು ಚುನಾವಣಾ ಆಯೋಗ ಭರವಸೆಯನ್ನ ಕೊಟ್ಟಿತ್ತು.
अगर हमने सब पॉलिटिकल पार्टीज को बहुत स्ट्रांग एडवाइजरी इशू की है। आप पूछेंगे कि एडवाइजरी तो दी, उसके बाद एक्शन क्या होगा, उसका भी जवाब मैं आपको दूंगा। एडवाइजरी इशू की है, जो भी पिछले 11-12 इलेक्शंस में, एक्चुअली जो पिछले 5 साल में जितने भी MCC के वायलेशंस होते रहे, उसको हमने इकट्ठा करके एक फाइनल एडवाइजरी दी है before the 24। So this is how we have set our grounds and what we have done in that, we are putting political parties on notice.
ನೀತಿ ಸಂಹಿತೆ ಉಲ್ಲಂಘನೆಯನ್ನ ಸಹಿಸುವಂತ ಪ್ರಶ್ನೆನೇ ಇಲ್ಲ, ಯಾವುದೇ ಮುಲಾಜಿಲ್ಲದೆ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಹೇಳಿತ್ತು ಚುನಾವಣಾ ಆಯೋಗ. ಅದಾದ ಮೇಲೆ ಚುನಾವಣಾ ಆಯೋಗದ ಆ ದಿಟ್ಟತನ ಎಲ್ಲೆಡೆಗೋಯ್ತು? ಸೋಷಿಯಲ್ ಮೀಡಿಯಾಗಳಲ್ಲಿ ನಡೀತಾ ಇರೋದನ್ನ ಗಮನಿಸೋದಿಕ್ಕೆ ಮತ್ತು ತಡೆಯೋದಿಕ್ಕೆ ಅದ್ರ ಬಳಿ ವ್ಯವಸ್ಥೆ ಇದೆ, ಒಂದು ಟೀಮ್ ಇದೆ. ಆದ್ರೂ ಯಾಕೆ ಈ ನಿಷ್ಕ್ರಿಯತೆ?
ಪೊಲಿಟಿಕಲ್ ಪಾರ್ಟೀಸ್ को और भी बहुत सारी स्ट्रीमलाइन करने के लिए उनकी एक्टिविटीज़ को हमने कदम उठाए हैं। ये मैं पिक्चर आपको इसलिए दिखा रहा हूँ कि हर फील्ड के अंदर में we are ready that how we would control this.
100ಕ್ಕೆ 100ರಷ್ಟು ಸುರಕ್ಷಿತ ಮತದಾನ ಆಗದಂತಹ ಸ್ಥಿತಿ ಯಾಕೆ ತಲೆದೂರಿದೆ? ಅವತ್ತು ಮುಖ್ಯ ಚುನಾವಣಾ ಆಯುಕ್ತರು ಹೇಳಿದಂಥ ಮಾತುಗಳನ್ನ ಕೇಳ್ತಾ ಇದ್ರೆ ಆಯೋಗ ಪೂರ್ತಿ ಪಾರದರ್ಶಕವಾಗಿರುತ್ತೆ ಮತ್ತು ವಸ್ತುನಿಷ್ಠವಾಗಿ ಕೆಲಸ ಮಾಡುತ್ತೆ ಅಂತ ಅನ್ಸಿತ್ತು. ಆದ್ರೆ ಈಗ ಚುನಾವಣಾ ಆಯೋಗವನ್ನ ಕೇಳೋದಕ್ಕೆ ಸಾಕಷ್ಟು ಪ್ರಶ್ನೆಗಳಿವೆ. ಉತ್ತರಿಸಲೇಬೇಕಾಗಿರುವಂತಹ ಆಯೋಗದ ಪತ್ತೇನೇ ಇಲ್ಲ. ಅದು ಸುದ್ದಿಗೋಷ್ಠಿಗಳನ್ನ ನಡೆಸ್ತಾನೇ ಇಲ್ಲ. 2019ರಲ್ಲಿ ಪ್ರತಿ ಹಂತದ ಮತದಾನದ ನಂತರನೂ ಚುನಾವಣಾ ಆಯೋಗ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇತ್ತು. ಆದ್ರೆ ಆ ಕ್ರಮ ಯಾಕೆ ಈ ಸಲ ನಿಂತು ಹೋಗಿದೆ? ಸಾಂವಿಧಾನಿಕ ಸಂಸ್ಥೆ ಆಗಿರುವ ಅದು ಸುದ್ದಿಗೋಷ್ಠಿಯ ಮೂಲಕ ಜನರೆದುರು ಸತ್ಯಗಳನ್ನ ಇಡದೇ ಇದ್ರೆ ಅದರ ಮಹತ್ವವಾದ್ರೂ ಏನು? Press Club of India, Delhi ಪತ್ರಕರ್ತರ ಸಂಘ ಮೊದಲಾದವುಗಳು ಈಗಾಗಲೇ ಚುನಾವಣಾ ಆಯೋಗಕ್ಕೆ ಪತ್ರ ಬರೆದು ಯಾಕೆ ಸುದ್ದಿಗೋಷ್ಠಿಗಳನ್ನು ನಡೆಸಲಾಗ್ತಾ ಇಲ್ಲ ಅಂತ ಕೇಳಿವೆ. ಯಾಕದು ಸುದ್ದಿಗೋಷ್ಠಿಯನ್ನು ನಡೆಸಿ ಜನರ ಮುಂದೆ ವಾಸ್ತವಾಂಶಗಳನ್ನ ಇಡೋದಿಕ್ಕೆ ಮುಂದಾಗ್ತಾ ಇಲ್ಲ? ವೈರಲ್ ಆಗಿರುವಂತಹ ವಿಡಿಯೋ ಒಂದರಲ್ಲಿ ಯುವಕನೊಬ್ಬ ಒಂದಲ್ಲ ಎರಡು ಬಾರಿ ಅಲ್ಲ 8 ಬಾರಿ ಬಿಜೆಪಿಗೆ ಮತ ಹಾಕಿರೋದು ಕಾಣಿಸುತ್ತೆ. ಆತ ಜೋರಾಗಿನೇ 1 2 ಅಂತ ಎಣಿಸ್ತಾನೆ ಮತ ಒತ್ತಾನೆ. ಆದ್ರೆ ಚುನಾವಣಾ ಆಯೋಗಕ್ಕೆ ಇದು ಗಂಭೀರ ಸಮಸ್ಯೆ ಅಂತ ಅನಿಸ್ತಾನೆ ಇಲ್ವಾ?
ये है नंबर दूसरा, तीसरा, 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 ठीक है। ये है चौथा नंबर, चौथा नंबर आ गया ये। पांचवा वोट है ये, पांचवा देख लो, पांचवा, छठा वोट, छठा वोट, छठा, आठवां, सातवां वोट, सातवां, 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 सातवां।
ಸೋಲ್ ಕಣ್ಣೆದ್ರೆ ಕಾಣಿಸ್ತಾ ಇರೋದ್ರಿಂದ ಬಿಜೆಪಿ ಪ್ರಜಾಸತ್ತೆಯ ಲೂಟಿ ಮಾಡ ಬಯಸಿದೆ ಅಂತ ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. 10 ವರ್ಷಗಳಿಂದ ಧರ್ಮದ ರಾಜಕಾರಣವನ್ನೇ ಪ್ರತಿ ಹೆಜ್ಜೆಯಲ್ಲೂ ಮಾಡ್ಕೊಂಡು ಬಂದಂತಹ ಬಿಜೆಪಿಗೆ ಇಷ್ಟರ ಮಟ್ಟಿಗೆ ಸುಳ್ಳು ಹೇಳಬೇಕಾದಂತಹ ಸ್ಥಿತಿನ. ಆ ಹುಡುಗ ಬಿಜೆಪಿ ಸದಸ್ಯನಾಗಿರುವಂತಹ ವ್ಯಕ್ತಿಯ ಮಗ 8 ಬಾರಿ ಓಟ್ ನೀಡಿರೋದು ಸುಮ್ಮನೆ ಅಲಕ್ಷಿಸಿ ಬಿಡುವಂಥ ವಿಚಾರ ಅಂತೂ ಖಂಡಿತ ಅಲ್ಲ. ಬಿಜೆಪಿ ನಾಯಕರ ಮಕ್ಕಳು ಆಟವಾಡುವಂಥ ಮೈದಾನ ಆಗ್ಬಿಟ್ಟಿದೆ ಮತಗಟ್ಟೆ ಅನ್ನೋದು. ಹೀಗೆಲ್ಲ ಆಗ್ತಾ ಇದೆ ಅನ್ನೋದು ಈ ವಿಡಿಯೋ ವೈರಲ್ ಆಗದೆ ಹೋಗಿದ್ದಲ್ಲಿ ಗೊತ್ತೇ ಆಗ್ತಾ ಇರಲಿಲ್ಲ. ಬಿಜೆಪಿಯವರು ತಮಗೆ ಬೇಕಾದ ಹಾಗೆ 8-8 ಮತಗಳನ್ನು ಒತ್ಕೊಳ್ಬಹುದಾ? ಮೋದಿಯನ್ನ ಹೊಗಳೋದ್ರಲ್ಲಿ ಸಮಯ ಕಳೆಯುವ ಬಿಜೆಪಿ ಗೆಲ್ಲತ್ತೆ ಅಂತ ಹೇಳುತ್ತಲಿರುವಂಥ ಈ ಮಡಿಲ ಮೀಡಿಯಾಗಳಿಗೆ ಇದು ಚರ್ಚೆ ಮಾಡಬೇಕಾಗಿರುವಂಥ ವಿಚಾರ ಅಲ್ವಾ? ಯಾವ ರೀತಿಯಲ್ಲಿ ಚುನಾವಣೆ ನಡೀತಾ ಇದೆ ಅನ್ನುವಂಥ ಪ್ರಶ್ನೆಯನ್ನ ಅದು ಎತ್ತಬೇಕಿತ್ತಲ್ವ? 2 ಬಾರಿ ಮತ ಹಾಕೋದಕ್ಕೆ ಅವಕಾಶ ಸಿಕ್ತು ಅಂತ ಶಾಯಿ ಹಾಕಿರುವಂಥ 2 ಕೈಗಳ ಬೆರಳುಗಳನ್ನ ತೋರಿಸ್ತಾ ಇರುವ ಚಿತ್ರ ಚುನಾವಣೆಯ ಎಂಥ ಅವಸ್ಥೆಯನ್ನ ಹೇಳ್ತಾ ಇದೆ.
ವೋಟಿಂಗ್ ಮಷಿನ್ ಮಾದರಿಯೊಂದನ್ನು ಹಿಡಿದಿರುವಂತಹ ಪೋಲಿಂಗ್ ಏಜೆಂಟ್ ಎಲ್ಲಿ ಮತ ಹಾಕಬೇಕು ಅಂತ ತೋರಿಸುವ ಮತ್ತೊಂದು ವಿಡಿಯೋ ಇದೆ. ಇದೆಲ್ಲ ಏನನ್ನ ಸೂಚಿಸುತ್ತೆ? 7 ಹಂತಗಳಲ್ಲಿ ಮತದಾನದ ತೀರ್ಮಾನ ತೆಗೆದುಕೊಳ್ಳುವಾಗ ನಡುವೆ ಸಿಗುವಂಥ ಸಮಯದಲ್ಲಿ ತಾನು ಮಾಡ್ಕೊಳ್ಬೇಕಾದ ತಯಾರಿಗಳ ಬಗ್ಗೆ ಆಯೋಗ ಗಮನ ವಹಿಸುತ್ತೆ ಅಂತ ಅನಿಸಿತ್ತು. ಆದರೆ ಆಯೋಗ ಈ ಸಲ ಪ್ರಕಟಿಸಿರುವಂತಹ ಮತದಾನ ಪ್ರಮಾಣದ ಅಂತಿಮ ಅಂಕಿಅಂಶ ಕೂಡ ಶೇಕಡಾವಾರು ಪ್ರಮಾಣದಲ್ಲಿ ಮಾತ್ರ ಇದೆ. ನಿಜವಾದ ಸಂಖ್ಯೆಯ ಮತದಾರರ ಬಗ್ಗೆ ಯಾಕದು ಹೇಳ್ತಾ ಇಲ್ಲ ಅನ್ನುವಂಥ ಅನುಮಾನ ಕೂಡ ಎದ್ದಿದೆ. 2019ರಲ್ಲಿ ಆಯೋಗ ಒಟ್ಟು ಮತದಾನ ಮಾಡಿದಂಥ ಮತದಾರರ ಸಂಖ್ಯೆಯನ್ನು ಕೊಡ್ತಾ ಇತ್ತು. ನಿಜವಾದ ಸಂಖ್ಯೆಯನ್ನು ಅಭ್ಯರ್ಥಿಗೆ ತಿಳಿಸಲಾಗುತ್ತೆ ಹೊರತು ಜನತೆಗೆ, ಮೀಡಿಯಾಗಳಿಗೆ ಬಿಡುಗಡೆ ಮಾಡೋದಿಲ್ಲ ಅನ್ನುವಂಥ ಸಬೂಬನ್ನ ಮುಂದೆ ಮಾಡಲಾಗಿದೆ. ಆದ್ರೆ ಯಾಕೆ ನೀಡಬಾರ್ದು? ಯಾಕೆ ಸತ್ಯವನ್ನ ಮುಚ್ಚಿಡುವಂಥ ಕೆಲಸ ಆಯೋಗದಿಂದ ಆಗ್ತಾ ಇದೆ? ಮತದಾನವಾದಂಥ ಕೆಲವೇ ನಿಮಿಷಗಳಲ್ಲಿ ಒಟ್ಟು ವಿವರ ಆಯೋಗದ ಎದುರಲ್ಲಿ ಇರುತ್ತೆ ಅಂತ ಮಾಜಿ ಮುಖ್ಯ ಆಯುಕ್ತ ಖುರೇಶಿ ಅವರು ಹೇಳಿದ್ದಿದೆ. ಹೀಗಿರುವಾಗ ಅಂತಿಮ ಅಂಕಿಅಂಶಗಳನ್ನ ಪ್ರಕಟಿಸೋದಿಕ್ಕೆ ತಡವಾಗ್ತಾ ಇರೋದು ಯಾಕೆ? ಯಾಕೆ ಚುನಾವಣಾ ಆಯೋಗ ರಹಸ್ಯಗಳನ್ನ ಕಾಪಾಡುವಂತಹ ಕಸರತ್ತಿನಲ್ಲಿ ಬಿದ್ದಾಗಿ ತೋರ್ತಿದೆ? ಚುನಾವಣಾ ಆಯೋಗ ತನ್ನ ಘನತೆಯನ್ನ ಕಾಯ್ದುಕೊಳ್ಳಲು ಅತ್ಯಗತ್ಯವಾಗಿ ಸುದ್ದಿಗೋಷ್ಠಿಗಳನ್ನ ನಡೆಸಬೇಕಾಗಿದೆ, ಸತ್ಯಗಳನ್ನ ಹೇಳಬೇಕಿದೆ ಮತ್ತು ಬಿಜೆಪಿ ಎದುರು, ಮೋದಿ ಎದುರು ಧೈರ್ಯಗುಂದೋದನ್ನ ಮೊದಲು ನಿಲ್ಲಿಸಬೇಕಾಗಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.